ಮೆಟ್ರೋ ದರ ಏರಿಕೆ ಎಫೆಕ್ಟ್ನಿಂದ ಬಿಎಂಟಿಸಿಗೆ ಫುಲ್ ಡಿಮ್ಯಾಂಡ್ ಶುರುವಾಗ್ಬಿಟ್ಟಿದೆ. ಬಿಎಂಟಿಸಿಗೆ ಲಕ್ಷಾಂತರ ಮೆಟ್ರೋ ಪ್ರಯಾಣಿಕರು ಶಿಫ್ಟ್ ಆಗಿದ್ದು ಭರ್ಜರಿ ಆದಾಯ ಗಳಿಕೆ ಕೂಡ ಆಗ್ತಾ ಇದೆಯಂತೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
namma metro ಖಾಲಿ, ಬಿಎಂಟಿಸಿ ಬಸ್ ಫುಲ್. ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಳ. ಮೆಟ್ರೋ ದರ ಏರಿಕೆ ಬೆನ್ನಲ್ಲೇ bmrcl ಗೆ ಪ್ರಯಾಣಿಕರು ಶಾಕ್ ನೀಡಿದ್ದಾರೆ. ಇದೀಗ ಪ್ರಯಾಣಿಕರು ಬಿಎಂಟಿಸಿ ಬಸ್ನತ್ತ ಮುಖ ಮಾಡ್ತಿದ್ದಾರೆ. ಅದರಲ್ಲೂ ಮಹಿಳೆಯರು ಹೆಚ್ಚಾಗಿ ಬಸ್ನಲ್ಲಿ ಓಡಾಡ್ತಿದ್ರು. ಆದ್ರೀಗ ಬಸ್ನಲ್ಲಿ ಪುರುಷ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆಯಂತೆ. ಮೆಟ್ರೋ ದರ ಏರಿಕೆ ಬಳಿಕ ಪುರುಷ ಪ್ರಯಾಣಿಕರು ಬಿಎಂಟಿಸಿಗೆ ಶಿಫ್ಟ್ ಆಗಿದ್ದಾರೆ. ಬಿಎಂಟಿಸಿ ಬಸ್ ಫುಲ್. ಮೆಟ್ರೋ ದರ ಏರಿಕೆ ಬಳಿಕ ಬಿಎಂಟಿಸಿ ಬಸ್ ಫುಲ್ ಆಗಿದೆ. ಹದಿನಾಲ್ಕನೇ ತಾರೀಕು ಮೂವತ್ತಾರು ಲಕ್ಷದ ಅರವತ್ತೆರಡು ಸಾವಿರ ಜನರು ಪ್ರಯಾಣಿಸಿದ್ರೆ, ಹದಿನೈದನೇ ತಾರೀಕು ಮೂವತ್ತೈದು ಲಕ್ಷದ ಅರವತ್ತೈದು ಸಾವಿರ ಜನರು ಬಿಎಂಟಿಸಿ ಬಸ್ನಲ್ಲಿ ಸಂಚರಿಸಿದ್ದಾರೆ. ಹದಿನಾರನೇ ತಾರೀಕು ಇಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ಜನರು ಪ್ರಯಾಣಿಸಿದ್ರೆ, ಹದಿನೇಳನೇ ತಾರೀಕು ಸಂಖ್ಯೆ ಮೂವತ್ತೇಳು ಲಕ್ಷದ ಅರವತ್ತು ಸಾವಿರ ಜನರು ಸಂಚರಿಸಿದ್ದಾರೆ. ಬಿಎಂಟಿಸಿಯತ್ತ ಪುರುಷ ಪ್ರಯಾಣಿಕರು. ಇನ್ನು ಬಿಎಂಟಿಸಿಯತ್ತ ಪುರುಷ ಪ್ರಯಾಣಿಕರು ಮುಖ ಮಾಡ್ತಿದ್ದಾರೆ. ಹದಿಮೂರನೇ ತಾರೀಕು ಹದಿಮೂರು ಪಾಯಿಂಟ್ ಮೂವತ್ತೊಂದು ಲಕ್ಷ ಪುರುಷ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದು ಎರಡು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಆದಾಯವಾಗಿದೆ. ಹದಿನಾಲ್ಕನೇ ತಾರೀಕು ಹದಿಮೂರು ಪಾಯಿಂಟ್ ನಲವತ್ತೊಂದು ಲಕ್ಷ ಪುರುಷರು ಸಂಚರಿಸಿದ್ದು ಎರಡು ಪಾಯಿಂಟ್ ಎಪ್ಪತ್ತೇಳು ಕೋಟಿ ಲಾಭವಾಗಿದೆ. ಹದಿನೈದನೇ ತಾರೀಕು ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಲಕ್ಷ ಪುರುಷರು ಪ್ರಯಾಣಿಸಿದ್ದು ಎರಡು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಆದಾಯವಾಗಿದೆ. ಹದಿನಾರನೇ ತಾರೀಕು ಹನ್ನೆರಡು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಪುರುಷರು ಸಂಚರಿಸಿದ್ದು ಎರಡು ಪಾಯಿಂಟ್ ಅರವತ್ಮೂರು ಕೋಟಿ ಗಳಿಕೆ ಆಗಿದೆ. ಸದ್ಯ ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು ಭರ್ಜರಿ ಆದಾಯ ಹರಿದು ಬರ್ತಾ ಇದೆ. Veeresh Hiremath, metro bureau, Republic Kannada.
Metro ದರ ಏರಿಕೆ ಎಫೆಕ್ಟ್ನಿಂದ ಬಿಎಂಟಿಸಿಗೆ ಫುಲ್ ಡಿಮ್ಯಾಂಡ್ ಶುರುವಾಗ್ಬಿಟ್ಟಿದೆ. ಬಿಎಂಟಿಸಿಗೆ ಲಕ್ಷಾಂತರ ಮೆಟ್ರೋ ಪ್ರಯಾಣಿಕರು ಶಿಫ್ಟ್ ಆಗಿದ್ದು ಭರ್ಜರಿ ಆದಾಯ ಗಳಿಕೆ ಕೂಡ ಆಗ್ತಾ ಇದೆಯಂತೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
namma metro ಖಾಲಿ, ಬಿಎಂಟಿಸಿ ಬಸ್ ಫುಲ್. ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಳ.
ಮೆಟ್ರೋ ದರ ಏರಿಕೆ ಬೆನ್ನಲ್ಲೇ bmrcl ಗೆ ಪ್ರಯಾಣಿಕರು ಶಾಕ್ ನೀಡಿದ್ದಾರೆ. ಇದೀಗ ಪ್ರಯಾಣಿಕರು ಬಿಎಂಟಿಸಿ ಬಸ್ನತ್ತ ಮುಖ ಮಾಡ್ತಿದ್ದಾರೆ. ಅದರಲ್ಲೂ ಮಹಿಳೆಯರು ಹೆಚ್ಚಾಗಿ ಬಸ್ನಲ್ಲಿ ಓಡಾಡ್ತಿದ್ರು. ಆದ್ರೀಗ ಬಸ್ನಲ್ಲಿ ಪುರುಷ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆಯಂತೆ. ಮೆಟ್ರೋ ದರ ಏರಿಕೆ ಬಳಿಕ ಪುರುಷ ಪ್ರಯಾಣಿಕರು ಬಿಎಂಟಿಸಿಗೆ ಶಿಫ್ಟ್ ಆಗಿದ್ದಾರೆ. B M T C bus full. Metro ದರ ಏರಿಕೆ ಬಳಿಕ ಬಿಎಂಟಿಸಿ ಬಸ್ ಫುಲ್ ಆಗಿದೆ. ಹದಿನಾಲ್ಕನೇ ತಾರೀಕು ಮೂವತ್ತಾರು ಲಕ್ಷದ ಅರವತ್ತೆರಡು ಸಾವಿರ ಜನರು ಪ್ರಯಾಣಿಸಿದ್ರೆ, ಹದಿನೈದನೇ ತಾರೀಕು ಮೂವತ್ತೈದು ಲಕ್ಷದ ಅರವತ್ತೈದು ಸಾವಿರ ಜನರು ಬಿಎಂಟಿಸಿ ಬಸ್ನಲ್ಲಿ ಸಂಚರಿಸಿದ್ದಾರೆ. ಹದಿನಾರನೇ ತಾರೀಕು ಇಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ಜನರು ಪ್ರಯಾಣಿಸಿದ್ರೆ, ಹದಿನೇಳನೇ ತಾರೀಕು ಸಂಖ್ಯೆ ಮೂವತ್ತೇಳು ಲಕ್ಷದ ಅರವತ್ತು ಸಾವಿರ ಜನರು ಸಂಚರಿಸಿದ್ದಾರೆ. ಬಿಎಂಟಿಸಿಯತ್ತ ಪುರುಷ ಪ್ರಯಾಣಿಕರು. ಇನ್ನು ಬಿಎಂಟಿಸಿಯತ್ತ ಪುರುಷ ಪ್ರಯಾಣಿಕರು ಮುಖ ಮಾಡ್ತಿದ್ದಾರೆ. ಹದಿಮೂರನೇ ತಾರೀಕು ಹದಿಮೂರು ಪಾಯಿಂಟ್ ಮೂವತ್ತೊಂದು ಲಕ್ಷ ಪುರುಷ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದು ಎರಡು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಆದಾಯವಾಗಿದೆ. ಹದಿನಾಲ್ಕನೇ ತಾರೀಕು ಹದಿಮೂರು ಪಾಯಿಂಟ್ ನಲವತ್ತೊಂದು ಲಕ್ಷ ಪುರುಷರು ಸಂಚರಿಸಿದ್ದು ಎರಡು ಪಾಯಿಂಟ್ ಎಪ್ಪತ್ತೇಳು ಕೋಟಿ ಲಾಭವಾಗಿದೆ. ಹದಿನೈದನೇ ತಾರೀಕು ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಲಕ್ಷ ಪುರುಷರು ಪ್ರಯಾಣಿಸಿದ್ದು ಎರಡು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಆದಾಯವಾಗಿದೆ. ಹದಿನಾರನೇ ತಾರೀಕು ಹನ್ನೆರಡು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಪುರುಷರು ಸಂಚರಿಸಿದ್ದು ಎರಡು ಪಾಯಿಂಟ್ ಅರವತ್ಮೂರು ಕೋಟಿ ಗಳಿಕೆ ಆಗಿದೆ. ಸದ್ಯ ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು ಭರ್ಜರಿ ಆದಾಯ ಹರಿದು ಬರ್ತಾ ಇದೆ. Veeresh Hiremath, metro bureau, Republic Kannada.
Metro ದರ ಏರಿಕೆ ಎಫೆಕ್ಟ್ನಿಂದ ಬಿಎಂಟಿಸಿಗೆ ಫುಲ್ ಡಿಮ್ಯಾಂಡ್ ಶುರುವಾಗ್ಬಿಟ್ಟಿದೆ. ಬಿಎಂಟಿಸಿಗೆ ಲಕ್ಷಾಂತರ ಮೆಟ್ರೋ ಪ್ರಯಾಣಿಕರು ಶಿಫ್ಟ್ ಆಗಿದ್ದು ಭರ್ಜರಿ ಆದಾಯ ಗಳಿಕೆ ಕೂಡ ಆಗ್ತಾ ಇದೆಯಂತೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
namma metro ಖಾಲಿ, ಬಿಎಂಟಿಸಿ ಬಸ್ ಫುಲ್. ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಳ. ಮೆಟ್ರೋ ದರ ಏರಿಕೆ ಬೆನ್ನಲ್ಲೇ bmrcl ಗೆ ಪ್ರಯಾಣಿಕರು ಶಾಕ್ ನೀಡಿದ್ದಾರೆ. ಇದೀಗ ಪ್ರಯಾಣಿಕರು ಬಿಎಂಟಿಸಿ ಬಸ್ನತ್ತ ಮುಖ ಮಾಡ್ತಿದ್ದಾರೆ. ಅದರಲ್ಲೂ ಮಹಿಳೆಯರು ಹೆಚ್ಚಾಗಿ ಬಸ್ನಲ್ಲಿ ಓಡಾಡ್ತಿದ್ರು. ಆದ್ರೀಗ ಬಸ್ನಲ್ಲಿ ಪುರುಷ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆಯಂತೆ. ಮೆಟ್ರೋ ದರ ಏರಿಕೆ ಬಳಿಕ ಪುರುಷ ಪ್ರಯಾಣಿಕರು ಬಿಎಂಟಿಸಿಗೆ ಶಿಫ್ಟ್ ಆಗಿದ್ದಾರೆ. B M T C bus full. Metro ದರ ಏರಿಕೆ ಬಳಿಕ ಬಿಎಂಟಿಸಿ ಬಸ್ ಫುಲ್ ಆಗಿದೆ. ಹದಿನಾಲ್ಕನೇ ತಾರೀಕು ಮೂವತ್ತಾರು ಲಕ್ಷದ ಅರವತ್ತೆರಡು ಸಾವಿರ ಜನರು ಪ್ರಯಾಣಿಸಿದ್ರೆ, ಹದಿನೈದನೇ ತಾರೀಕು ಮೂವತ್ತೈದು ಲಕ್ಷದ ಅರವತ್ತೈದು ಸಾವಿರ ಜನರು ಬಿಎಂಟಿಸಿ ಬಸ್ನಲ್ಲಿ ಸಂಚರಿಸಿದ್ದಾರೆ. ಹದಿನಾರನೇ ತಾರೀಕು ಇಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ಜನರು ಪ್ರಯಾಣಿಸಿದ್ರೆ, ಹದಿನೇಳನೇ ತಾರೀಕು ಸಂಖ್ಯೆ ಮೂವತ್ತೇಳು ಲಕ್ಷದ ಅರವತ್ತು ಸಾವಿರ ಜನರು ಸಂಚರಿಸಿದ್ದಾರೆ.
ಬಿಎಂಟಿಸಿಯತ್ತ ಪುರುಷ ಪ್ರಯಾಣಿಕರು. ಇನ್ನು ಬಿಎಂಟಿಸಿಯತ್ತ ಪುರುಷ ಪ್ರಯಾಣಿಕರು ಮುಖ ಮಾಡ್ತಿದ್ದಾರೆ. ಹದಿಮೂರನೇ ತಾರೀಕು ಹದಿಮೂರು ಪಾಯಿಂಟ್ ಮೂವತ್ತೊಂದು ಲಕ್ಷ ಪುರುಷ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದು ಎರಡು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಆದಾಯವಾಗಿದೆ. ಹದಿನಾಲ್ಕನೇ ತಾರೀಕು ಹದಿಮೂರು ಪಾಯಿಂಟ್ ನಲವತ್ತೊಂದು ಲಕ್ಷ ಪುರುಷರು ಸಂಚರಿಸಿದ್ದು ಎರಡು ಪಾಯಿಂಟ್ ಎಪ್ಪತ್ತೇಳು ಕೋಟಿ ಲಾಭವಾಗಿದೆ. ಹದಿನೈದನೇ ತಾರೀಕು ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಲಕ್ಷ ಪುರುಷರು ಪ್ರಯಾಣಿಸಿದ್ದು ಎರಡು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಆದಾಯವಾಗಿದೆ. ಹದಿನಾರನೇ ತಾರೀಕು ಹನ್ನೆರಡು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಪುರುಷರು ಸಂಚರಿಸಿದ್ದು ಎರಡು ಪಾಯಿಂಟ್ ಅರವತ್ಮೂರು ಕೋಟಿ ಗಳಿಕೆ ಆಗಿದೆ. ಸದ್ಯ ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು ಭರ್ಜರಿ ಆದಾಯ ಹರಿದು ಬರ್ತಾ ಇದೆ. Veeresh Hiremath, metro bureau, Republic Kannada.
Metro ದರ ಏರಿಕೆ ಎಫೆಕ್ಟ್ನಿಂದ ಬಿಎಂಟಿಸಿಗೆ ಫುಲ್ ಡಿಮ್ಯಾಂಡ್ ಶುರುವಾಗ್ಬಿಟ್ಟಿದೆ. ಬಿಎಂಟಿಸಿಗೆ ಲಕ್ಷಾಂತರ ಮೆಟ್ರೋ ಪ್ರಯಾಣಿಕರು ಶಿಫ್ಟ್ ಆಗಿದ್ದು ಭರ್ಜರಿ ಆದಾಯ ಗಳಿಕೆ ಕೂಡ ಆಗ್ತಾ ಇದೆಯಂತೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
namma metro ಖಾಲಿ, ಬಿಎಂಟಿಸಿ ಬಸ್ ಫುಲ್. ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಳ. ಮೆಟ್ರೋ ದರ ಏರಿಕೆ ಬೆನ್ನಲ್ಲೇ bmrcl ಗೆ ಪ್ರಯಾಣಿಕರು ಶಾಕ್ ನೀಡಿದ್ದಾರೆ. ಇದೀಗ ಪ್ರಯಾಣಿಕರು ಬಿಎಂಟಿಸಿ ಬಸ್ನತ್ತ ಮುಖ ಮಾಡ್ತಿದ್ದಾರೆ. ಅದರಲ್ಲೂ ಮಹಿಳೆಯರು ಹೆಚ್ಚಾಗಿ ಬಸ್ನಲ್ಲಿ ಓಡಾಡ್ತಿದ್ರು. ಆದ್ರೀಗ ಬಸ್ನಲ್ಲಿ ಪುರುಷ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆಯಂತೆ. ಮೆಟ್ರೋ ದರ ಏರಿಕೆ ಬಳಿಕ ಪುರುಷ ಪ್ರಯಾಣಿಕರು ಬಿಎಂಟಿಸಿಗೆ ಶಿಫ್ಟ್ ಆಗಿದ್ದಾರೆ. ಬಿಎಂಟಿಸಿ ಬಸ್ ಫುಲ್. ಮೆಟ್ರೋ ದರ ಏರಿಕೆ ಬಳಿಕ ಬಿಎಂಟಿಸಿ ಬಸ್ ಫುಲ್ ಆಗಿದೆ. ಹದಿನಾಲ್ಕನೇ ತಾರೀಕು ಮೂವತ್ತಾರು ಲಕ್ಷದ ಅರವತ್ತೆರಡು ಸಾವಿರ ಜನರು ಪ್ರಯಾಣಿಸಿದ್ರೆ, ಹದಿನೈದನೇ ತಾರೀಕು ಮೂವತ್ತೈದು ಲಕ್ಷದ ಅರವತ್ತೈದು ಸಾವಿರ ಜನರು ಬಿಎಂಟಿಸಿ ಬಸ್ನಲ್ಲಿ ಸಂಚರಿಸಿದ್ದಾರೆ. ಹದಿನಾರನೇ ತಾರೀಕು ಇಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ಜನರು ಪ್ರಯಾಣಿಸಿದ್ರೆ, ಹದಿನೇಳನೇ ತಾರೀಕು ಸಂಖ್ಯೆ ಮೂವತ್ತೇಳು ಲಕ್ಷದ ಅರವತ್ತು ಸಾವಿರ ಜನರು ಸಂಚರಿಸಿದ್ದಾರೆ. ಬಿಎಂಟಿಸಿಯತ್ತ ಪುರುಷ ಪ್ರಯಾಣಿಕರು.